ಒಮ್ಮೆಲೆ ಮಿಂಚು.
ಹಾ, ಸಿಡಿಲು
ಹಾ, ಹಾಗೆ ಮಳೆ ಬರ್ತಂತ ಆಲೋಚನೆ ಮಾಡ, ಮಳೆಯು ಬಂದಾಯ್ತು. ಸರಿ, ಮಳೆ ಬಂದು ಹೋಗುವುದಿಲ್ಲ, ಪಿರಿ ಪಿರಿ ಮಳೆ.
ಅಲ್ಲ.
ಹಾ, ಒಂದು ಬಾರಿ ಬಂದು ಹೋದ್ರೆ ರಗಳೆ ಇಲ್ಲ ಕೃಷ್ಣಯ್ಯ.
ಹೌದು, ಇದು ಆಗಾಗ ಆಗಾಗ ರಗಳೆ ಕೊಡ್ತಾ ಇದ್ರೆ ಒಂಥರ ಹಿಂಸೆ ಆದ ಹಾಗಾಗುದು.
ಹಾ ಕೃಷ್ಣಯ್ಯ, ನನಗೆ ಹಾಗಾಗ್ತದೆ ಗೊತ್ತುಂಟು.
ಹಾ, ಹೌದಾ?
ಅದಕ್ಕೆ ನನ್ನ ಜಾತಕ ತಗೊಂಡೋಗಿ ಭಟ್ರಲ್ಲಿ ತೋರಿಸ್ದೆ.
ಇವತ್ತ?
ಹಾ, ಅದಕ್ಕೆ ಭಟ್ರು ಹೇಳುದು, ಅಯ್ಯೋ ನಿಮ್ಮ ಜಾತಕದಲ್ಲಿ ಭಾರಿ ಗ್ರಾಚಾರ ಉಂಟು ಪುಣ್ಯಾತ್ಮ.
ಹೌದಾ? ಹ್ಮ್
ಗುರು 5ನೇ ಮನೆಯಲ್ಲಿದ್ದಾನೆ, ಶುಕ್ರ 6ನೇ ಮನೆಯಲ್ಲಿದ್ದಾನೆ, ಶನಿ ಮನೆ ಸಿಗದೆ ಬಾಡಿಗೆ ಮನೆಯಲ್ಲಿದ್ದಾನೆ ಅಂತ ಹೇಳಿ.
ಹಾ ಹಾ, ಹೌದಾ? ಹಾ ಹಾ ಹಾ, ಅದು ಹ್ಮ್
ಯಾಕೆ ಕೇಳಿದೆ, ಇವತ್ತು ಸಂಧಿ ದೋಷ ಉಂಟು, ನಿನ್ನ ಹೆಂಡತಿ ನಿನ್ನ ತಾಗುವ ಆಲೋಚನೆ ಉಂಟು ಅಂತ ಹೇಳಿದ್ರು.
ಹ್ಮ್ ನಿನಗೆ ಅಲ್ಲ, ನಿನಗೆ.
ಅಂದ್ರೆ ಅದು ತಾಗುವುದು ಯಾವತ್ತು ಇದ್ದದ್ದೇ, ಆದ್ರೆ ಇವತ್ತು ವಿಶೇಷ ರೀತಿ ತಾಗು, ಹೆಂಡತಿಯಲ್ಲಿ ತಾಗುದು.
ಹಾ ಹಾ ಹಾ. ಒಂದು ಶಬ್ದ ಪ್ರಯೋಗ ಮಾಡಿದ್ದಾರಲ್ಲ ಅವರು, ನಿನ್ನೆ ಹೆಂಡತಿ ನಿನಗೆ ತಾಗುತ್ತದೆ ಅಂತ ಹೇಳಿದಾರೆ.
ಹೌದು, ಬೇರೆ ತಾಗುತ್ತಿಲ್ಲ, ನಾನು ತಲೆ ಬಿಸಿ ಮಾಡ್ಕೊಳ್ತಿದ್ದ ಕೃಷ್ಣಯ್ಯ.
ಆ ಓ ಹಾಗೆಲ್ಲ ಉಂಟಾ?
ಮತ್ತೆ ಹಾಗೆಲ್ಲ ವಿಶೇಷ ಕೃಷ್ಣಯ್ಯ ನಾ ಹೇಳಿಲ್ವಾ ದೋಷ, ನನ್ನ ಸಂಧಿ ಈಗ ಹೋಯ್ತು.
ಯೋಚನೆ ಮಾಡಬೇಡ, ನಾವೆಲ್ಲ ನಾಟಕ ಬಾ ಬಾ ಬಾ. ಸಂಧಿ, ನೀ ಮೊದಲು ಭಟ್ರ ಹತ್ರ ಹೇಳಿದ್ದಿದ್ರೆ ಶಾಸ್ತ್ರಿಗಳ ತೋರಿಸ್ಬೇಕೀಗ.
ಹಾ ಹಾ, ಸರಿ ಆಗ್ತಿತ್ತು.
ಪರಿಹಾರ ಹೇಳ್ತಿದ್ರು ನೀನು.
ಹಾ,
ಸ್ವಾಮಿ
ಸ್ವಾಮಿ ಕೇಳೆನ್ನ ಭಿನ್ನಪವ ಕರುಣದಲ್ಲಿ, ಸ್ವಾಮಿ ಕೇಳೆನ್ನ ಭಿನ್ನಪವ ಕರುಣದಲ್ಲಿ, ಭಾಮದೇವಿಗೆ ತಾಪ ಬಗಳವಿಂದಿನಲ್ಲಿ, ಭಾಮದೇವಿಗೆ ತಾಪ ಬಗಳವಿಂದಿನಲ್ಲಿ. ಈ ಮಾತು ಪುಸಿಯಲ್ಲ ಸಹಜವಾಕೆಯಲು, ಈ ಮಾತು ಪುಸಿಯಲ್ಲ ಸಹಜವಾಕೆಯಲು, ಪ್ರೇಮ ಉಳ್ಳಡೆ ಬಂದು ನೋಡು ವೇಗದಲ್ಲಿ, ಪ್ರೇಮ ಉಳ್ಳಡೆ ಬಂದು ನೋಡು ವೇಗದಲ್ಲಿ.
ಸ್ವಾಮಿ,
ದೀರ್ಘ ಸುಮಂಗಲೀ ಭವ.
ನೀನ್ಯಾಕೆ ಆಶೀರ್ವಾದ ಮಾಡಿದ್ದ?
ನಮ್ಮನ್ನ ನಾವು ಗಟ್ಟಿ ಮಾಡ್ಕೊಳ್ಳುದು.
ಈಗ ನಮಸ್ಕಾರ ಮಾಡಿದ್ದ ಯಾರಿಗೆ?
ಇಲ್ಲಿ ಬಾ, ಇಲ್ಲಿ ಬಾ. ಯಾರಿಗೆ ನಮಸ್ಕಾರ ಮಾಡಿದೆ?
ಅವರಿಗೆ ನೀವು ನೀವು
ನಿನ್ನ ಮದುವೆ ಆದದ್ದು ಯಾರು? ನಿನ್ಗೆ ತಾಳಿ ಕಟ್ಟದ್ದು ಯಾರು? ಮತ್ತೆ ಸ್ವಾಮಿ ಯಾರು?
ನೀವು ಮನೆಯಲ್ಲಿ ಮಾತ್ರ ಸ್ವಾಮಿ.
ನಾನು ಮನೆಯ ಸ್ವಾಮಿ. ಇವ ಹೋದಲ್ಲ, ಇವ
ಲೋಕಸ್ವಾಮಿ,
ಹಾ
ಲೋಕಕ್ಕೆ ಸ್ವಾಮಿ.
ಹಾ, ನಾನು ಮನೆಯ ಸ್ವಾಮಿ.
ಈ ಸರಿಯಾಗಿ ಅವಳು ಹೇಳೋ ಶಬ್ದ ಕೇಳಿ ಅರ್ಥ ಮಾಡ್ಕೊಳ್ಬೇಕು.
ಹಾ,
ಮನೆಗೆ ಮಾತ್ರ ಸ್ವಾಮಿ ಅಂತ.
ಅದೇ ನಾನು ಮನೆಯ ಸ್ವಾಮಿ, ನೀನು ಊರಲ್ಲೆಲ್ಲ ಸ್ವಾಮಿ, ಅಲ್ಲಿ ಲೋಕ ಸ್ವಾಮಿ.
ಲೋಕನಾಥ ತಿಲಕ, ಲೋಕನಾಥ ತಿಲಕರವರು.
ಯಾವ ಚಿಲುಕುವ? ಹಾ, ಅದು ಹೆಸರು ಉಂಟು.
ಹೌದೌದು.
ಹಾ ಹಾ.
ಲೋಕನಾಥೇಶ್ವರ.
ಹೌದೌದು ಸ್ವಾಮಿ, ನಾನು
ನೀನು ನಮ್ಮ ಸತ್ಯಭಾಮೆಯ ಸಖಿ ಅಲ್ವಾ? ನನಗೆ ಗೊತ್ತು, ನಿನ್ನ ನೋಡಿದ್ದೆ ನಾನು.
ಸತ್ಯಭಾಮೆ ಸಖಿ.
ನೀನ್ ಯಾಕೆ?
ನಾನು ನೋಡ್ತಾ ಇರ್ತೀರಲ್ಲ ನೀವು, ಯಾವಾಗ್ಲೂ ನೋಡ್ತಾ
ಹೌದೌದೌದು.
ಅಲ್ಲ, ನೀವು ಸದ್ಯ ಸಾಧಾರಣ ಒಂದು ಯಾರನ್ನೆಲ್ಲ ನೋಡಿದ್ರಿ?
ಇರುವುದಿಲ್ಲ
ನೀವು ಬೇರೆಯವ್ರು ನೋಡಿದ್ ನಮ್ಮ ತಲೆ ಬಿಸಿ ಇಲ್ಲ, ನನ್ನ ಹೆಂಡತಿನೂ ನೋಡ್ರಲ್ಲ, ಅದು ನಮ್ಮ ತಲೆ ಬಿಸಿ.
ಹಾ, ನಿನ್ನ ಹೆಂಡತಿ ಹೆಂಡತಿ ಅಲ್ವಾ?
ಹೆಂಡತಿ ಹೋದ್ ಪುಣ್ಯಾತ್ಮ. ಅಲ್ಲಿ ನನ್ನ ಹೆಂಡತಿ ಎಂದು ಊರಿನವರಿಗೆಲ್ಲ ಗೊತ್ತಾದ ತಲೆ ಬಿಸಿ, ನಿನಗೊಂದ್ಸರಿ ಗೊತ್ತಾದ್ರೆ ಸಾಕು.
ಮತ್ತೆಂತದ್ದು ಗೊತ್ತುಂಟಪ್ಪ?
ಗೊತ್ತುಂಟಲ್ಲ?
ಗೊತ್ತಿಲ್ಲದಿದ್ರೆ ಮಾತಾಡ್ತೇನೆ ನಾನು.
ನೀವು. ಸುಮ್ಮನಿರಿ, ಅವ್ರು ಯಾವಾಗ್ಲೂ ನನ್ನನ್ನು ನೋಡ್ತಾ ಇರ್ತಾರೆ ಬಂದವರು. ನಿಮ್ಗೆಂತ ಗೊತ್ತಾಗ್ತದೆ?
ನನಗಿಂತಲೂ ಹೆಚ್ಚಿಗೆ
ಅವ್ರು ನೋಡ್ತಾರೆ ನನ್ನನ್ನ.
ಮನೆ ಬಾಗಿಲು ತೆಗೆಯುವಳು ಇವಳೆ ಅಲ್ಲ ಅಲ್ವನೇ?
ಹೌದು, ಮೊನ್ನೆ ಸೀರೆ ತಂದು ಕೊಡ್ಲಿಲ್ವಾ ನೀವು? ಪ್ರತಿನಿತ್ಯ ಬಾಗಿಲು ತೆಗಿತೇನಂತ.
ನನಗೆ ನೋಡಿದ್ದು ಅದೇ ನೋಡುದು ನಾನು. ದಿನಕ್ಕೊಂದೊಂದು ಸೀರೆ ಉಟ್ಕೊಂಡು ಬರ್ತಾರೆ, ಯಾರು ತಂದು ಕೊಡುದಂತ.
ಕೆಲವಷ್ಟೆಲ್ಲ ಗುಟ್ಟು ಅಂತಿರ್ತೆ, ಎಲ್ಲ ಹೇಳಲಿಕ್ಕೆ ಹೋಗ್ಬಾರ್ದು,
ಇಲ್ಲ, ಇನ್ಯಾವುದು ಹೇಳುದಿಲ್ಲ ಅವರ ಹತ್ರ.
ಹಾ,
ಯಾಕಂದ್ರೆ ಅವನಿಗೆ ಸರಿ ಅರ್ಥ ಆಗುದಿಲ್ಲ.
ಹೌದೌದು ಹೌದೌದು, ಗೊತ್ತಾಗುದು.
ನಮ್ಮ ಒಳ್ಳೆ ಭಾವನೆ ಅಂತ
ಒಳ್ಳೆ ಭಾವನೆ ಅಂತ ಗೊತ್ತುಂಟು. 16,008 ಆಯ್ತಲ್ಲ.
ಸಾಕು, ಅಷ್ಟು ಸಾಕು.
ಹಾ, ಅದು ಅಷ್ಟು ಸಾಕು ಅಂತ ಮತ್ತಲ್ಲಿ 9 ಸೇರಿದ್ರೆ.
ಮನೆ ಕೆಲಸ ಹೌದಾ?
ಹಾ ಹಾ ಹಾ, ನನ್ನ ಹೆಂಡತಿ ಆದದಕ್ಕೆ ತೊಂದರೆ ಇಲ್ಲ.
ಅದು ನಿನ್ನ ಹೆಂಡತಿ, ಗೊತ್ತಿಲ್ಲ ನನಗೆ. ಹಾ ಹೇಳಿ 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 ಹೇಳಿ.
ಇದು ವಿಚಾರ ಬೇರೆನಲ್ಲ, ಗಡಿಬಿಡಿಯಲ್ಲಿ ಬಂದವಳು ನಾನು.
ಹಾ
ಇದು ಸತ್ಯಭಾಮ ಅಮ್ಮನಿಗೆ ಸರಿ ಇಲ್ಲ.
ಹಾ, ದೇವ್ರೆ, ಅಲ್ಲ ಕೃಷ್ಣ, ನೀವೊಂದು ಸರಿ ನೋಡ್ಬೇಕಾ ಬೇಡವಾ? ಮದುವೆ ಆಗುವಾಗ ಸ್ವಲ್ಪ ಆಲೋಚನೆ ಮಾಡಬೇಕಿತ್ತು.
ಹ್ಮ್ ಹ್ಮ್ ಹಾ,
ಮದುವೆ ಆಗುವ ಮೊದಲು ಹೆಣ್ಣನ್ನು ಸರಿ ನೋಡಿ ಅವಳಿಗೆ 3 ತಿಂಗಳು ಆದ್ಮೇಲೆ ಮದುವೆ ಆಗ್ಬೋದಿತ್ತು ನೀನು.
ಅದೇ ಯಾಕ?
ಅಲ್ಲ, ಸರಿ ಇಲ್ಲ ಅಂತ ಸರಿ ತಲೆ ಕೆಟ್ಟವಳನ್ನು ಮದುವೆ ಆಗುದಾ?
ಅದು 3 ತಿಂಗಳು ಯಾಕೆ ಆಗ್ಬೇಕು?
ಅದು ಸರಿ ವ್ಯವಸ್ಥೆ ಮಾಡಿ.
ಕುಲಗೋತ್ರಗಳ ಕುರಿತಾಗಿ ಚೆನ್ನಾಗಿ ಯೋಚನೆ ಮಾಡಿ ಮದುವೆ ಆಗ್ಬೇಕಿತ್ತು ಅಂತ ಹೇಳುದಲ್ವಾ?
ಹೌದು.
ಸರಿ, ಅವಳು ಹೇಳುದು ಸರಿ ಕೇಳು.
ಹಾ
ಸತ್ಯಭಾಮೆ ದೇವಿಗೆ ಸರಿ ಇಲ್ಲ ಅಂತ ಹೇಳಿದ್ರೆ ಸರಿ ಇದ್ಲಲ್ಲ ಅವಳು.
ಹಾಗಲ್ಲ, ತಾಪ ಹೆಚ್ಚಾಗಿದೆ.
ಹಾ,
ಇದ್ರು 4 ನಾನು ನಮ್ಮನೆ ತಗೊಂಡು ಬರ್ರೆ, ಚಾಪೆ ಹೆಚ್ಚಾಗಿದೆ ಅಂತ.
ಯಾವುದು?
ಚಾಪೆ ಅಲ್ಲ ಪುಣ್ಯಾತ್ಮ, ತಾಪ.
ಚಾಪ ಅಂದ್ರೆ ಹಾ ಬಿಸಿ.
ಹೌದೌದು, ಬಿಸಿಯಾಗಿದೆ ಈಗ. ಹೌದು,
ಹೇ, ಅದಕ್ಕೆಲ್ಲ ತಲೆ ಬಿಸಿ ಮಾಡ್ಕೊಳ್ಳುದಾ?
ಮತ್ತೆ
ಅದಕ್ಕೆ ಹರಳೆಣ್ಣು ಉಂಟು ನೋಡು, ಅದನ್ನ ತಗೊಂಡೋಗಿ ತಲೆಗೆ ಹಾಕಿ ಸರಿ ತಟ್ಟಿ ಸರಿಯಾಗ್ತದೆ.
ಹೌದು. ಹ, ಅದು ಆಗದಿದ್ರೆ?
ಅದು ಆಗ್ಲಿ ಬಸಳೆ ಕೊಡಿ ಸಿಗ್ತದೆ, ಆ ಬಸಳೆಯಲ್ಲಿ ತಂದು ಕುಟ್ಟಿ
ಹ
ಹಾ
ಅದನ್ನು ತಲೆಗೆ ಹಾಕಿ ತಿಕ್ಕು, ತಂಪಾಗ್ತದೆ, ಸರಿ ಆಗ್ತದೆ.
ಹ, ಅದರಲ್ಲಿಯೂ ಸರಿಯಾಗದಿದ್ರೆ?
ಬಾವಿ ಕಟ್ಟೆ ಕರ್ಕೊಂಡು ಹೋಗು, 48 ಕೊಡ ನೀರು ಹೊಯ್.
ಹ, 48.
ಹಾ, ಒಂದು ಮಂಡಲ
48 ಯಾಕೆ?
ಹ್ಮ್ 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 ನೀನು ಮಾಲೆ ಹಾಕಿದ್ಯಾ?
ಅಲ್ಲ, ಅಷ್ಟು ಇದ್ರೆ ತಂಪಾಗ್ತದೆ.
ಅದ್ರಲ್ಲಿಯೂ ಸರಿಯಾಗದಿದ್ರೆ
ಕಲ್ಲು ಕಟ್ಟಿ ತಳ್ಳಿ ಬಾವಿ ಹಾಕು.
ನಿನ್ನ ಹೆಂಡತಿ ಅಲ್ಲ, ನನ್ನ ಹೆಂಡತಿ ಅಲ್ಲ, ಹೋದ್ರೆ ಹೋಗ್ಲಿ ಅಲ್ಲ.
ಯಾವ್ದ್ರಲ್ಲೂ ಸರಿಯಾಗದೆ ಇದ್ರೆ ಪ್ರಯತ್ನ ಮಾಡ್ಬೇಕು.
ಮತ್ತೆಂತದ?
ಹಾಗಲ್ಲ, ಅವ್ರ ಕಣ್ಣು ಈಗ ಕೆಂಪಾಗಿದೆ, ಕಣ್ಣು ಕೆಂಪಾಗಿದೆ.
ಹ, ಕೆಂಪಾಯ್ತಾ? ಇದು ಮಧ್ಯಾಹ್ನ ಬೆಳಿಗ್ಗೆ
ಇದು ಮಧ್ಯಾಹ್ನ ಮೇಲೆ.
ಎಂತ ನಿನ್ನ ಹಾಗ ಅವಳು?
ಅಲ್ಲ, ಮಧ್ಯಾಹ್ನ ಮೇಲೆ ನನ್ನ ಕಣ್ಣು ಬೆಳಗ್ಗೆ ಕೆಂಪಾಗ್ತದೆ.
ಅದು ಯಾವತ್ತೂ ಹಾಗಿರುದು ಬಿಡು. ಮತ್ತೆಂತದ?
ಕಣ್ಣು ಕೆಂಪಾದ ಇದು ಕೋಳಿ ಕಣ್ಣು.
ಹಾ ಹಾ, ಹಾಗೊಂದು ರೋಗ ಉಂಟಾ?
ಹಾ, ಅದು ರೋಗ ಉಂಟು.
ಪರಿಹಾರ ಹೇಗೆ?
ಅದಕ್ಕೆ ಕೊತ್ತಂಬರಿ ಕಾಳು ಇರ್ತದಲ್ಲ, ಅದನ್ನು ನೀರಿಗೆ ಹಾಕಿ ನೆನೆಸಿ, ಅದನ್ನು ನೆನೆದ ಮೇಲೆ ಆ ನೀರನ್ನು ಕಣ್ಣಿಗೆ ಬಿಟ್ಟರೆ ಆಯ್ತು, ಆ ಕೆಂಪಾದ ಕಣ್ಣು ಹೋಗ್ತದೆ.
ಕೆಂಪಾದ ಕಣ್ಣು
ಅಯ್ಯೋ, ಕಣ್ಣು ಕೆಂಪಾದ್ದು ಹೋಗ್ತದೆ.
ಹಾಗೆ ಕಣ್ಣೆ ಹೋಗುದಲ್ಲ ಅಲ್ಲ.
ಕಣ್ಣು ಕಣ್ಣಲ್ಲಿ.
ಸರಿ ಸರಿ.
ಹಾಗಲ್ಲ, ಸಿಟ್ಟಿನಲ್ಲಿ.
ಹಾ ಹಾ
ಅಷ್ಟು ಮಾತ್ರ ಅಲ್ಲ, ಹೌದೌದು, ಕೂದಲೆಲ್ಲ ಬಿಡಿಸಿ ಹಾಕೊಂಡಿದ್ದಾರೆ.
ಹಾ, ಸಿಟ್ಟು ಬಂದೆ ಅಂತ ಆಯ್ತು. ಮತ್ತೆ
ದೇವ್ರೆ, ನಿನಗೆ ಮತ್ತೆ ಎಂತ ಕೆಲಸ? ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಹಾಕ್ಬೇಕಿತ್ತು.
ಹೌದು, ಒಬ್ಬ ತಲೆ ಸಿಕ್ಕನ್ನು ಬಿಡಿಸಿ ಚೆನ್ನಾಗಿ ಬಾಚಿ ಹೋಗಬೇಡವಾ?
ಎಣ್ಣೆ ಹಾಕಿದ್ರು ಅವರು. ಅದಕ್ಕಲ್ಲ, ನಾನು ಬಾಚ್ತಾ ಇದ್ದೆ.
ನೀ ಚೆನ್ನಾಗಿ ಬಾಚ್ತಿದ್ದಿ, ನಿಂಗೆ ಗೊತ್ತು.
ಹೌದೌದು, ನಿಮ್ಗೆ ಗೊತ್ತುಂಟಲ್ಲ ನಾನು ಬಾಚ್ತಿದ್ದದ್ದು.
ಹ್ಞೂ, ಹೌದಾ? ಹೌದು,
ಅವ್ರಿಗೆ ಹೇಳಿ ಸ್ವಲ್ಪ ನನ್ನ ಬಗ್ಗೆ.
ಅದನ್ನೂ ಹೋಗ್ತೀನಿ ನೋಡ್ತಾ ಇದ್ದೆ ನೀನು.
ತಲೆ ಬಾಚುದನ್ನು ನೋಡಿದ್ದೆ ನಾನು. ಹಾ
ಅಷ್ಟು ಮಾತ್ರ ಅಲ್ಲ, ಅವರಿಗೀಗ ಮನೆಯಲ್ಲಿಲ್ಲ,
ಹಾ,
ಹಾ,
ಶೋಕಾಗಾರವನ್ನು ಸೇರಿದ್ದಾರೆ.
ಶವಗಾರ ಸೇರಿದ್ರ?
ಅಬದ್ಧ ಮಾತಾಡಿ ಸಾಯ್ಬೇಡ ನೀನು, ವೇಷ ಹಾಗೆ ಆದ್ರೂ ಆಯ್ತು.
ಹಾ, ಅಲ್ಲದು
ಶೋಕಾಗಾರ ಯಾಕಂತೆ?
ಹೌದೌದು, ಸಿಟ್ಟಿನಲ್ಲಿದ್ದಾರೆ ಅವರು.
ಸಿಟ್ಟು ಬಂದಿದೆಯಾ?
ಹೌದೌದು,
ಹಾ
ಬಟ್ಟೆ
ಅದಕ್ಕೆ ನೀವು ಅಲ್ಲಿಗೆ ಬನ್ನಿ.
ಹಾ ಹಾ, ಹೌದಾ? ತಲೆ ಕೂದಲು ಬಿಡಿಸಿಕೊಂಡಿದ್ದಾಳೆ, ಕಣ್ಣು ಕೆಂಪಡರಿದೆ, ಇದು ಮೈಮೇಲಿನ ಬಟ್ಟೆ ಆಭರಣ.
ಹೌದು ಹೌದು, ಎಲ್ಲ ಆಭರಣ ಒಂದೂ ಇಲ್ಲ.
ಬಟ್ಟೆ ಇಲ್ವಾ? ಕೃಷ್ಣಯ್ಯ, ಹಾಗಾದ್ರೆ ನೋಡ್ಕೊಂಡು ಬರುವಾಗ ನಿನ್ನ ಹೆಂಡತಿ ಮೈ ಮೇಲೆ ಬಟ್ಟೆ ಇಲ್ಲಂತೆ ನೋಡ್ಕೊ. ಇಲ್ಲ ಕೃಷ್ಣಯ್ಯ, ಹಾಗಲ್ಲ.
ಈಗ ನಾನು ಹಾಗೆ ಮಾಡೋದಾದ್ರೆ ಮತ್ತೆ?
ಎಲ್ಲರ ಮಾತು ಎಲ್ಲ ಮಾತು ನಂಬ್ಲಿಕ್ಕೆ ಆಗ್ತದ ಅಂದ್ರೆ ಅಲ್ಲಿ ತನಕ ಮಾತ್ರ ನಾ ಬರುದು, ಒಳಗೋಗಿ ನೋಡುದು ನೀನೆ.
ಹಾ ಹಾ ಹಾ, ಹ್ಞೂ ಹ್ಞೂ ಹ್ಞೂ, ಹಾಗೆ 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 ಹಾಗೆ.
ಹಾ, ಇದು ಎಂತ ಗೊತ್ತಿದ್ದ?
ಹಾ, ಹ್ಞೂ,
ಮಾನಸಿಕ. ಹಾ ಹೌದು, ಮಾನಸಿಕ ಆದವ್ರು ಹಾಗೆ ಇರುವುದು.
ಮಾನಸಿಕ ಯಾರು ಅವಳೀಗ? ಆದ್ರೆ ಎಂತ ಮಾಡೋದು ಈಗ?
ಈಗ ಅವಳಿಗೆ ನಿನ್ನ ಹೆಂಡತಿ ಮಾನಸಿಕ ಆಯ್ತಾ?
ಹಾ,
ನಿನ್ನ ಹೆಂಡತಿ ಜೊತೆ ನನ್ನ ಹೆಂಡತಿ ಇರುವುದಾ?
ಹೌದು,
ಅವಳಿಗಾದ್ಮೇಲೆ ಇವಳಿಗಾಗುದಿಲ್ವಾ?
ಆಗ್ಲೇಬೇಕಪ್ಪ.
ಇವಳಿಗಾಯ್ತು ಅಂತ ಇವಳು ನಮ್ಮ ಮನೆ ಬರುವುದಿಲ್ವಾ? ನನ್ನ ಮನೆ ಬಂದ ಮೇಲೆ ನನಗೆ ಮಾನಸಿಕ ಆಗುದಿಲ್ವಾ?
ಹೌದು, ನಿನಗೆ ಮತ್ತೆ ಮಾನಸಿಕ ಆಗ್ತದೆ.
ಅದು ಮೊದಲು ಹಾಗೆ ಇರುವುದಾ? ಹಾಗಿದ್ದೆಲ್ಲ ಮಾತಾಡ್ಬೇಡ.
ಹಾ,
ನಾನು ನಿನ್ ಜೊತೆ ತಿರುಗಾಟ ಮಾಡುದಿಲ್ವಾ?
ಹೌದು.
ನನಗೆ ಮಾನಸಿಕ ಆಯ್ತು ಅಂತ ನಿನಗೆ ಮಾನಸಿಕ ಆಗುದಿಲ್ವಾ?
ನನಗಾದ್ರೆ
ನಿನಗಾಗಿದ್ರೆ ಊರಲ್ಲಿರುವ ಹೆಂಗಸಿಗೆಲ್ಲ ಮಾನಸಿಕ ಆಗುದಿಲ್ವಾ?
ಹೆಂಗಸರಿಗೆ. ಹಾ ಸರಿ, ನಿಂಗೆ ಸಿಟ್ಟು ಬಂದಿದೆ ಅಂತ ಆಯ್ತು, ಮಾನಸಿಕ ಅಂತ ಹೇಳಿ ತಲೆ ಹಾಳಾದದ್ದಲ್ಲ.
ಅದು ಸರಿ ಆಗ್ಬೇಕು ಅಂತಾದ್ರೆ ನೀವು ಅಲ್ಲಿಯವರೆಗಾಗಿ ಬರ್ಬೇಕು.
ಹಾ, ಏನು ಯೋಚನೆ ಮಾಡಬೇಡ.
ತರುಣಿಯೆಂದ ನುಡಿಯ ಕೇಳ್ದ ಹರಿಯೋ ಮನದಲ್ಲಿ ಮರುಗುತ್ತಾಗ ಪೇಳ್ದ ನೊಂದು ಕರುಣದಿಂದಲೇ.
ಸಖಿ, ಹಾಗಾದ್ರೆ ಸತ್ಯಭಾಮಾದೇವಿಗೆ ಸಿಟ್ಟು ಬಂದಿದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ನಾನೇ ಬಾರದ ಹೊರತು ಅವಳು ಸರಿಯಾಗುದಿಲ್ಲ ಅಂತ ಆಯ್ತು.
ಹೌದು.
ಯೋಚನೆ ಮಾಡಬೇಡ, ಆದಷ್ಟು ಬೇಗ ಬರ್ತೇನೆ. ನೀ ಮುಂದೆ ಹೋಗು, ನಿನ್ನೆ ಬೆನ್ನ ಹಿಂದೆ ನಾನು ಬರ್ತೇನೆ, ಆಯ್ತಾ?
ಕೃಷ್ಣಯ್ಯ, ನಾ ಎಲ್ಲಕ್ಕೂ ತಲೆ ಎಲ್ಲ ಆಡ್ತಿದ್ದೆ.
ಎಂತದ? ಎಂತದ?
ಒಂದು ಅವಳು ಮುಂದೆ ಹೋಗುದು, ನನ್ನ ಹೆಂಡತಿ ಹಿಂದೆ ನೀನು ಹೋಗುದು.
ಹಾ, ಅಲ್ವಾ, ನೀ ಮುಂದೆ ಹೋಗು, ಬೆನ್ನ ಹಿಂದೆ ನಾನು ಬರ್ತೇನೆ ಅಂತ ಹೇಳಿದ್ರು.
ಹ ಹ ಆಮೇಲೆ ಆಮೇಲೆ
ಹಾ ಹಾ, ಅವಳು ನೋಡ್ತಾ ಬರುದಲ್ಲ, ಬರ್ತೇನೆ.
ನೀವು ಬನ್ನಿ, ನೀವು ಬನ್ನಿ,
ಆಯ್ತು ಆಯ್ತು, ಅವ್ರು ಬರ್ತಾರೆ.
ನೀವು ಬೇಡ, ನೀವು ಯಾವ ಕರ್ಮಕ್ಕೆ?
ಆಯ್ತು, ಹೋಗು.
ನನಗೆ ಯಾಕೆ ಹೊಡಿತೀ ಕೃಷ್ಣಯ್ಯ?
ಪ್ರಸಂಗ ಹಾಳು ಮಾಡುವ ಯಾರು ಕೇಳಿದ್ರೆ ನೀನೇ.
ನಾನೆಲ್ಲ ಹಾಳು ಮಾಡಿದೆ ಹೇಳು.
ನೀನೇ ಹಾಳು ಮಾಡಿದಲ್ವ? ನಾರದರು ಬಂದದ್ದು, ಪಾರಿಜಾತ ತಂದದ್ದು, ಯಾರಿಗೆ ಕೊಟ್ಟದ್ದು, ಯಾರು ಗೊತ್ತಿರುವುದು ಯಾರಿಗೆ?
ಹ ಹ ಹ
ಒಂದು ನಾರದರಿಗೆ, ಇನ್ನೊಂದು ಪಡೆದುಕೊಂಡಂತ ನನಗೆ, ಮತ್ತೊಂದು ಮುಡಿಸಿಕೊಂಡಂತ ರುಕ್ಮಿಣಿಗೆ, ಇನ್ನೊಂದು ನಿನಗೆ.
ಹೌದು ಹೌದು ಹೌದು
ನಿನಗೆ ಹೇಳಿಲ್ವ ಯಾರ ಹತ್ರ ಹೇಳಬೇಡ ಅಂತ ಹೇಳಿ?
ಹೌದು.
ಈಗ ನೋಡ, ಅವಳಿಗೆ ಗೊತ್ತಾಗಿದೆ ಬಹುಶಃ.
ನಾನಾಗಿ ಹೇಳಿದ್ದಲ್ಲ ಕೃಷ್ಣಯ್ಯ, ನನ್ನ ಬಾಯಿ ಹೇಗಿದೆ ಅಂತ ನಿನಗೆ ಗೊತ್ತುಂಟು.
ಮತ್ತೆ ಹೇಗೆ ಗೊತ್ತಾಯ್ತು ಅವಳಿಗೆ? ಅದೇ ರಗಳೆ ಆದದ್ದು ನಮಗೆ.
ಹೇಳಬೇಡ ಅಂತ ನೀನು ಹೇಳಿದ್ಯಾ?
ಹಾ
ಅವತ್ತು ಬಾಯಿ ಮುಚ್ಕೊಂಡೇ ಹೋದೆ ಕೃಷ್ಣಯ್ಯ.
ಹಾ ಹಾ
ಮನೆಗೆ ಹೋದೆ, ಇವಳು ಕೇಳಿದ್ ಯಾಕೆ ಬಾಯಿ ಮುಚ್ಕೊಂಡ್ರಿ ಅಂತ.
ಹಾ,
ಆವಾಗಲೂ ನಾ ಬಾಯಿ ತೆಗಿಲಿಲ್ಲ.
ಮಾತಾಡ್ಲಿಲ್ಲ. ಹಾ, ಹ್ಮ್,
ಒಂದು ಮಾತಾಡಿ ಅಂತ ಹೇಳಿದ್ಲು. ಆಗ್ಲೂ ಬಾಯಿಂದ ಕೈ ತೆಗಿಲಿಲ್ಲ ಕೃಷ್ಣ, ಎಲ್ಲಿ ವಿಷಯ ಹೊರಬರ್ತು ಅಂತ.
ಸರಿ.
ಆಮೇಲೆ ಊಟಕ್ಕೆ ಬಳಸಿದ್ಲು.
ಹಾ,
ಬಳಸಿದಾಗ್ಲೂ ನಾನು ಕೈ ತೆಗಿಲಿಲ್ಲ.
ಹ್ಮ್, ಹಾ
ಊಟ ಮಾಡಿ ಅಂತ ಹೇಳಿದ್ಲು. ಆಮೇಲೆ ಕೈ ತೆಗೆದು ಒಂದು ಮುಟ್ಟಿ ಅನ್ನ ಬಾಯಿ ಹಾಕಿದ್ದೆ.
ಹಾ
ಅದು ಹೊಟ್ಟೆಯೊಳಗೆ ಹೋಯ್ತಾ ಇಲ್ವಾ, ವಿಷಯ ಎಲ್ಲ ಹೊರಬಂತು ಕೃಷ್ಣಯ್ಯ,
ಹಾ, ಹೊರಗಿದ್ದಾನೆ ಒಳಗೋಯ್ತು, ಒಳಗಿದ್ದ ವಿಷಯ ಎಲ್ಲ ಹೊರಗೆ ಬಂತು.
ಹೊರಬಂತು ಕೃಷ್ಣಯ್ಯ.
ಈಗ ಆದದ್ದು ನೋಡಿ, ಈಗ ಸರಿ ಮಾಡುವುದು ಹೇಗೆ ಈಗ?
ಹ ನಾನು ಬರ್ತೇನೆ ಕೃಷ್ಣಯ್ಯ, ನಿನ್ನ ಹೆಂಡತಿ ಮನೆಗೆ.
ಎಲ್ಲಿಗೆ? ನಾ ಮೊದಲೇ ತಲೆ ಬಿಸಿಲಿದ್ದೇನೆ, ಇಲ್ದಿದ್ದು ಮಾತಾಡ್ಬೇಡ ನೀನು.
ಹಾಗಲ್ಲ ಕೃಷ್ಣಯ್ಯ, ಅಲ್ಲಿ ನನ್ನ ಹೆಂಡತಿ ಇಲ್ವಾ?
ಮತ್ತೆ ಎಂತದ? ಹಾ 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 ಹಾ,
ಈಗ ನನ್ನಿಂದ ಅದು ಸಮಸ್ಯೆ ಪರಿಹಾರ.
ಹೇಗಾದ್ರೂ ಸರಿ, ಅವರಿಬ್ಬರು ಸರಿ ಮಾಡ್ಬೇಕು ಬೇಡ.
ಹೌದು ಹೌದು.